ಬಾಲ ಕಲಾವಿದನಾಗಿ ಪುನೀತ್ ರಾಜ್ಕುಮಾರ್ ಅವರ ಮೊದಲ ಹಾಡು ಯಾವುದು? ನಿಮ್ಮ ಆಪ್ಷನ್: ಕಾಣದಂತೆ ಮಾಯವಾದನು, ರಂಗವಿಠಲ, ಬಾನದಾರಿಯಲ್ಲಿ, ಸೂರ್ಯನಾರಾಯಣ.
Five, four, three, two, one.
ಸರಿಯಾದ ಉತ್ತರ ಬಾನದಾರಿಯಲ್ಲಿ. ಅಂಬರೀಷ್ ಅವರ ಮೊದಲ ಸಿನಿಮಾ ಯಾವುದು? ನಿಮ್ಮ ಆಪ್ಷನ್: ರಂಗನಾಯಕಿ, ನಾಗರಹಾವು, ಚಕ್ರವ್ಯೂಹ, ಒಲವಿನ ಉಡುಗೊರೆ.
Five, four, three, two, one.
ಸರಿಯಾದ ಉತ್ತರ ನಾಗರಹಾವು. ಶಂಕರ್ನಾಗ್ ಅವರು ತ್ರಿಬಲ್ ಆಕ್ಟಿಂಗ್ನಲ್ಲಿ ನಟಿಸಿದ ಮೊದಲ ಚಿತ್ರ ಯಾವುದು? ನಿಮ್ಮ ಆಪ್ಷನ್: ಆಟೋ ರಾಜ, ನಿಗೂಢ ರಹಸ್ಯ, ಮಿಂಚಿನ ಓಟ, ಗೆದ್ದ ಮಗ.
Five, four, three, two, one.
ಸರಿಯಾದ ಉತ್ತರ ಗೆದ್ದ ಮಗ.